ಅಧಿಕಾರ ಹುದ್ದೆ ಎಂದರೆ ಅಧಿಕಾರಿಗಳಿಗೆ ಗೌರವದ ಆಸನ, ಆದರೆ ಕೆಲವರಿಗೆ ಅದು ಸಮಾಜದ ಪರಿವರ್ತನೆಯ ಶಸ್ತ್ರ. ಅಂತಹ ಶಸ್ತ್ರ ಹಿಡಿದ ನಾಯಕ ದೇವರಾಜ್ ಅರಸು ಸಾಮಾಜಿಕ ಸಮಾನತೆಯ ಕನಸನ್ನ ಬಿತ್ತಿದವರು, ಅದನ್ನ ಕಾರ್ಯರೂಪಕ್ಕೆ ತಂದವರು, ಜನರ ಹೃದಯದಲ್ಲಿ ಬದುಕುತ್ತಿರುವವರು. ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಇಂತಹ ಮಹಾನ್ ನಾಯಕನ ಆದರ್ಶಗಳನ್ನ ನೆನಪಿಸುವ ಮಹತ್ವದ ದಿನವನ್ನ HOSADURGA ಪಟ್ಟಣದ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಬುಧವಾರ ಆಯೋಜಿಸಲಾಗಿತ್ತು. ದೇವರಾಜ ಅರಸು ಅವರ ಜಯಂತಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ತಾಲೂಕು ದಂಡಾಧಿಕಾರಿಗಳಾದ ತಿರುಪತಿ ಪಾಟೀಲ್ ಅವರು ಉದ್ಘಾಟಿಸಿದರು.
ಧೀಮಂತ ನಾಯಕರನ್ನ ಸ್ಮರಿಸ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ನಾಯಕನಿಗೆ ನುಡಿ ನಮನವನ್ನು
ಬಳಿಕ ತಹಸೀಲ್ದಾರ್ ತಿರುಪತಿ ಪಾಟೀಲ್ ಅವರು ಮಾತನಾಡಿ, ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜ ಅರಸು ಅವರು ತಮ್ಮ ಅಧಿಕಾರ ಅವಧಿಯಲ್ಲಿ ಹಿಂದುಳಿದ ಸಮುದಾಯದವರ ಬದುಕಿನಲ್ಲಿ ಮಹತ್ತರ ಬದಲಾವಣೆ ತಂದು ಅವರಿಗೆ ಸಾಮಾಜಿಕ ಧ್ವನಿಯಾದವರು. ಅಂಗವಿಕಲರ ವೇತನ, ಸಾಮಾಜಿಕ ಭದ್ರತಾ ಯೋಜನೆಗಳು ಮತ್ತು ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿ ಸೇರಿದಂತೆ ಅನೇಕ ಕಲ್ಯಾಣ ಕಾರ್ಯಕ್ರಮಗಳು ಅರಸು ಅವರ ಶ್ರೇಷ್ಠ ಕೊಡುಗೆಗಳೆಂದು ವಿವರಿಸಿದರು. ವಾಸ್ತವ ನೆಲೆಯಲ್ಲಿ ಚುನಾವಣೆಗಳನ್ನು ಎದುರಿಸಿ ಮುಖ್ಯಮಂತ್ರಿಯಾಗಿ ಜನಪರ ಆಡಳಿತ ನೀಡಿದ ವ್ಯಕ್ತಿ ಎಂದು ಕೊಂಡಾಡಿದರು. ಈ ಸಂದರ್ಭದಲ್ಲಿ ಹಾಸ್ಟೆಲ್ಗಳ ವಿದ್ಯಾರ್ಥಿಗಳು ಗಾಂಜಾ ಸೇರಿದಂತೆ ದುಷ್ಟ ಪ್ರವೃತ್ತಿಗಳಿಗೆ ಒಳಗಾಗುತ್ತಿರುವುದು ಆತಂಕಕಾರಿ ಎಂದು ಅವರು ವಿಷಾದ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಕಾಲ ಕಳೆಯದೆ ಪೋಷಕರ ಕನಸುಗಳನ್ನು ನೆರವೇರಿಸಿ ಸಾಧಕರಾಗಬೇಕು ಎಂದು ಸಲಹೆ ನೀಡಿದರು.
ಡಿ ದೇವರಾಜ ಅರಸು ಅವರು ಹುಟ್ಟಿ 110 ವರ್ಷಗಳಾಗಿದೆ. ಇವತ್ತಿಗೂ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಏನು ಸಮಾಜಕ್ಕೆ ನೀಡಿದಂತಹ ಕೊಡುಗೆ ಅಲ್ವಾ. ಕರ್ನಾಟಕ ರಾಜ್ಯದ ಅಪರೂಪದ ಒಂದು ವ್ಯಕ್ತಿತ್ವ, ಒಬ್ಬ ಮುತ್ಸದ್ದಿ ರಾಜಕಾರಣಿ ಮತ್ತು ದೂರದೃಷ್ಟಿಯುಳ್ಳಂತ ನಾಯಕತ್ವ. ದೂರದೃಷ್ಟಿ ಅಂದ್ರೆ ಮುಂದಿನ ಜನಾಂಗಕ್ಕೂ ಕೂಡ ಈಗಿನ ಒಂದು ಕಾರ್ಯಕ್ರಮಗಳು ಭವಿಷ್ಯಕ್ಕೆ ಬಹಳ ಅನುಕೂಲ ಆಗ್ತವೆ ಅಂತ ಒಂದು ದೂರದೃಷ್ಟಿ ಅದು ಈ ದೇವರಾಜ ಅರಸು ಅವರು ತಂದಂತಹ ಕಾರ್ಯಕ್ರಮಗಳು ಎಂತೆಂಥ ಕಾರ್ಯಕ್ರಮ, ಗುರುವನ್ನೇ ಭೂಮಿಯ ಒಡೆಯ ಕಾರ್ಯಕ್ರಮ, ಮನುಷ್ಯನನ್ನ ಮನುಷ್ಯನಾಗಿ ಕಂಡಂತ ಕಾಲ ಅದು. ತಲೆ ಮೇಲೆ ಮಲ ಉರುವಂತ ಕಾರ್ಯಕ್ರಮ ಇತ್ತು, ಅದನ್ನು ನಿಷೇಧ ಮಾಡಿದವರು ಈ ದೇವರಾಜ ಅರಸು. ಯಾವುದೋ ಒಬ್ಬ ವ್ಯಕ್ತಿ ಇನ್ನೊಬ್ಬ ಮನೆಯ ವ್ಯಕ್ತಿಯ ಮನೆಯಲ್ಲಿ ಜೀತದಾಳಾಗಿ ನಿಂತಿದ್ದ, ಆ ಜೀತ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದವರು ದೇವರಾಜ ಅರಸು. ಇವತ್ತಿಗೂ ನಾವೇನು ವೃದ್ಧಾಪ್ಯ ವೇತನಗಳನ್ನ, ಸಾಮಾಜಿಕ ಭದ್ರತಾ ಯೋಜನೆಗಳನ್ನ, ಅಂಗವಿಕಲರ ಮಾಸಾಶನಗಳನ್ನ ಏನು ಕೊಡ್ತಾ ಇದ್ದೀವಿ ಅನ್ನೋದಾಗಿದ್ರೆ ಅದು ಒಂದು ಈ ದೇವರಾಜ ಅರಸು ಅವರ ತಂದಂತ ಒಂದು ಪ್ರಗತಿಪರ ಕಾರ್ಯಕ್ರಮ. ಅವರು ಎಂಥ ದೂರದೃಷ್ಟಿ ಇದ್ರಿ ಅಲ್ವಾ. ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿ ಮತ್ತು ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದವರು ಕೂಡ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂತಹ ಅಪರೂಪ ವ್ಯಕ್ತಿ. ಇವತ್ತು ಅವರು ನಮಗೆಲ್ಲ ದಾರಿದೀಪ, ಅವರ ಆದರ್ಶಗಳು ನಮಗೆ ದಾರಿದೀಪ. ಅದಕ್ಕೆ ಹೇಳೋದು ಇವತ್ತಿನ ಕಾರ್ಯಕ್ರಮ ಮಾತಾಡಿ ಹೋಗೋದಷ್ಟೇ ಅಲ್ಲ, ಅವರ ಆದರ್ಶಗಳನ್ನ ನಮ್ಮ ಬದುಕಲ್ಲಿ ಪಾಲಿಸಿಕೊಂಡು ಹೋಗಬೇಕು ಅನ್ನೋದಕ್ಕೆ ಇವತ್ತು ಅದ್ದೂರಿಯಾಗಿ ನಾವು ಜಯಂತಿಯನ್ನು ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಅವರ ಸಾಧನೆಗಳನ್ನು ಮತ್ತು ನಿಮ್ಮ ಉಪನ್ಯಾಸಕರೆಲ್ಲ ಹೇಳ್ತಾರೆ ಬಹಳಷ್ಟು ವಿಚಾರಗಳನ್ನು.
ನಾವು ಇಂದಿನ ಯುವ ಜನತೆ, ಇಂದಿನ ವಿದ್ಯಾರ್ಥಿಗಳೇನಿದ್ದೇವೆ, ಅರಸುರವರ ಆಶ್ರಯದಲ್ಲಿ ನಾವೆಲ್ಲ ಬೆಳೀತಾ ಇದ್ದೇವೆ. ಹಾಸ್ಟೆಲ್ಗಳಲ್ಲಿ ಸಿಗುವಂತ ಎಲ್ಲಾ ಸೌಲಭ್ಯಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ಮುಂದೆ ಒಬ್ಬ ಒಳ್ಳೆಯ ನಾಗರಿಕರಾಗಿ ಬದುಕಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾವು ನಿನ್ನೆ ಮೊನ್ನೆ ಮಾತಾಡುವಾಗ, ಮೊನ್ನೆ ನಮ್ಮ MLA ಸಾಹೇಬರ ಮನೆ ಹತ್ರ ಹೋದಾಗ ಅವರು ಎಷ್ಟು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ಅಂದರೆ, ಹಾಸ್ಟೆಲ್ಗಳಲ್ಲಿರುವಂತಹ ಕೆಲವು ಮಕ್ಕಳು, ಎಲ್ಲರಲ್ಲ, ಹಾಸ್ಟೆಲ್ಗಳಂದ್ರೆ ಹಾಸ್ಟೆಲ್ ಬರುತ್ತೆ ಹೆಸರು ಹಾಸ್ಟೆಲ್, ಅಲ್ಲೆಲ್ಲ ಗಾಂಜಾ ಹೊಡಿತಾರೆ, ಅಲ್ಲೆಲ್ಲ ಡ್ರಿಂಕ್ಸ್ ಮಾಡ್ತಾರೆ, ಅಲ್ಲೆಲ್ಲ ಬರೇ ಫೋನಲ್ಲೇ ಇರ್ತಾರೆ 24 ತಾಸು. ಹಾಗಾದ್ರೆ ಇಂದಿನ ಯುವ ಜನತೆ ಹೇಗೆ ತಾನೇ ಉದ್ಧಾರ ಆಗಲಿಕ್ಕೆ ಸಾಧ್ಯ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ಬೇಜಾರಾದ ಸಂಗತಿ. ನಾನು ಕೂಡ ಆವಾಗ ವಿಸಿಟ್ ಮಾಡ್ತಾ ಇದ್ದೀನಿ ಹಾಸ್ಟೆಲ್ಗಳಿಗೆ. ಒಂದ್ಸಲ ಹೋಗಿದ್ದೆ ನನಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗೆ ಸರ್ಪ್ರೈಸ್ ಅಲ್ಲಿ ಹೋದಾಗ ಎಲ್ಲರೂ ಮೊಬೈಲ್ ಇದ್ದಾರೆ, ಎಲ್ಲರೂ ಸ್ಟೂಡೆಂಟ್ ಎಲ್ಲರೂ ಕೂಡ ಮೊಬೈಲ್ ಇದ್ದಾರೆ. ಹಾಗಾದ್ರೆ ನೀವು ಹಾಸ್ಟೆಲ್ ನಿಮಗೆ ಮೊಬೈಲ್ ನೋಡಕ್ಕೆ ಕೊಟ್ಟಿರೋದು, ನಿಮಗೆ ಮೂರೊತ್ತು ಊಟ ಕೊಡೋದು ಮೊಬೈಲ್ ನೋಡಕ್ಕೆ, ನಿಮ್ಗೆ ಊಟ ಕೊಡೋದು ರೀಲ್ಸ್ ಮಾಡೋಕ್ಕೆ, ಅಥವಾ ರೀಲ್ಸ್ ಶೇರ್ ಮಾಡೋಕ್ಕೆ, ಅಥವಾ ಪುಸ್ತಕಗಳನ್ನು ಮಾಡಲಿಕ್ಕೆ ನಿಮ್ಗೆಲ್ಲ ಕೊಡೋದು, ಇವೆಲ್ಲ ಆಗಬಾರದು. ಮುಂದಿನ ದಿನಗಳಲ್ಲಿ ಈ ತರ ಏನಾದರೂ ಕಂಡು ಬಂದಿದೆ ಆದರೆ ಅದು ಬಹಳ ಒಂದು ಎಚ್ಚರಿಕೆ ಗಂಟೆ ಅಂತ ಎಲ್ಲಾ ವಿದ್ಯಾರ್ಥಿಗಳು ಭಾವಿಸ್ತಾರೆ. ಒಳ್ಳೆ ಪುಸ್ತಕಗಳನ್ನ ಲೈಬ್ರರಿಗಳಲ್ಲಿ ಇದ್ದಾವೆ, ಹಾಸ್ಟೆಲ್ಗಳಲ್ಲಿ ಒಳ್ಳೆ ಕರ್ನಾಟಕಗಳಿದ್ದಾರೆ, ಬೇಕಾದದನ್ನು ಓದಿಸುತ್ತಾರೆ. ಅವೆಲ್ಲವುಗಳನ್ನು ಉಪಯೋಗ ಮಾಡಿಕೊಳ್ಳೋದು ಬಿಟ್ಟು ನಾವು ನಮ್ಮ ಭವಿಷ್ಯಕ್ಕೆ ನಾವೇ ಕಲ್ಲಾಕೊಂಡಿದ್ದು ಅನ್ನೋದಾಗಿದ್ದರೆ ಇದಕ್ಕಿಂತ ದೊಡ್ಡ ದುರಂತ ಮತ್ತೊಂದಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಎಲ್ಲಾ ಪುಸ್ತಕಗಳನ್ನ ಬಿಟ್ಟು, ಮೊಬೈಲ್ ರೀಲ್ಸ್ ಮಾಡೋದನ್ನ ಬಿಟ್ಟು, ಪುಸ್ತಕಗಳನ್ನ ಚೆನ್ನಾಗಿ ಓದಿ. ನನಗೆ ಯಾರು ಸ್ಟೂಡೆಂಟ್ ಅವತ್ತು ಹೋಗಿದ್ದು ಹೋದಾಗ, ಸರ್ ನಮಗೆಲ್ಲ ವೈಫೈ ಕೊಡೋದಂತ ಕೊಡ್ತಾರೆ ವಿದ್ಯಾರ್ಥಿ, ವೈಫೈ ಒಂದು ವೈಫೈ ಕೊಡ್ಬೇಕಂತ ಹಾಸ್ಟೆಲ್ಗಳಲ್ಲಿ. ಇನ್ನೇನ್ ಬೇಕಂತ ಇರಲಿಲ್ಲ, ಬಟ್ ಆ ವೈಫೈ ಇಲ್ಲ. ಅಂದ್ರೆ ನೀವೇನು ಓದುತ್ತೀರಿ, ನಮ್ಮ ಅಪ್ಪ ಅಮ್ಮ ನಮ್ಮ ಮೇಲೆ ಏನ್ ಕನಸು ಕಟ್ಕೊಂಡಿದ್ದಾರೆ ಅನ್ನುವಂಥ ಒಂದು ಪರಿಣಾಮ ಏನಾದರೂ ನಿಮ್ಗೆ ನೆನಪಿದ್ರೆ, ನಾನು ಹೇಳಬಲ್ಲೆ. ಇವಾಗ ಏನು ಸೆಕೆಂಡ್ PUC ನೀವು ಅಡ್ಮಿಷನ್ ತಗೊಂಡಿದ್ದೀರಿ, ಫಸ್ಟ್ PUC ನೀವು ಅಡ್ಮಿಷನ್ ತಗೊಂಡಿದ್ರೆ ಹಾಸ್ಟೆಲ್ಗಳಲ್ಲಿ, ನೀವು ಡಿಗ್ರಿ ಮುಗಿಸಿ ಸರಿಯಾಗಿ ಓದಿ ಹಾಸ್ಟೆಲ್ ಸೌಲಭ್ಯವನ್ನು ಪಡ್ಕೊಂಡು ಬಂದಿದ್ದೇ ಆದ್ರೆ ನೀವು ಒಳ್ಳೆ ಅಧಿಕಾರಿಯಾಗಿ ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ.
ಕಾರ್ಯಕ್ರಮದಲ್ಲಿ ನಾಗಶ್ರೀ ತ್ಯಾಗರಾಜ್ ಉಪನ್ಯಾಸವನ್ನ ನೀಡಿದರು. ತಾಲೂಕು ಪಂಚಾಯಿತಿ ಇಒ ಸುನೀಲ್ ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಸ್ತರಣಾಧಿಕಾರಿ ಪ್ರದೀಪ್ ಕುಮಾರ್, ಎಡಿಎಲ್ಆರ್ ವಿನಯ್ ಕುಮಾರ್, ಮುಖಂಡರಾದ ಬಿಜಿ ಅರುಣ್, ಮಹಮ್ಮದ್ ಇಸ್ಮಾಯಿಲ್, ಎಗ್ರು ಶಿವಣ್ಣ, ಬಿಸಿಎಂ ಇಲಾಖೆಯ ನಿಲಯ ಪಾಲಕರು, ಮೇಲ್ವಿಚಾರಕರು, ಅಡುಗೆ ಸಿಬ್ಬಂದಿ ವರ್ಗ ಮತ್ತು ಸಾವಿರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Hello hello. ವಿದ್ಯಾ ದದಾತಿ ವಿನಯಂ. ವಿದ್ಯೆ ವಿನಯವನ್ನ ಕಲಿಸುತ್ತದೆ, ವಿನಯ ಗೌರವವನ್ನು ಹೆಚ್ಚಿಸುತ್ತದೆ. ವಿದ್ಯೆ, ಶಿಕ್ಷಣ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಲ್ಲಿ ಬಹಳ ಮಹತ್ವಪೂರ್ಣವಾದ ಪಾತ್ರವನ್ನು ವಹಿಸುತ್ತದೆ. ಅಂತಹ ಶಿಕ್ಷಣಕ್ಕೆ ಮಹತ್ವವನ್ನು ನೀಡಿದಂತಹ ಕರ್ನಾಟಕ ಕಂಡ ಅಪ್ರತಿಮ ನಾಯಕ ಡಿ ದೇವರಾಜ್ ಅರಸು ಅವರ
ಅವರು ಮಾಡಿದ್ದಾರೆ. ಇಂಥ ಒಂದು ಅಪರೂಪದ ಧೀಮಂತ ನಾಯಕ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆ ನಿಮಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಏನಪ್ಪಾ ಅಂದ್ರೆ, ಹಾವನೂರು ಆಯೋಗವನ್ನ ತಂದಂತ ಒಬ್ಬ ಅಪರೂಪದ ರಾಜಕಾರಣಿ ನಮ್ಮ ದೇವರಾಜ ಅರಸುರವರು. ಈ ಒಂದು ಆಯೋಗದಿಂದ ಕೆಳವರ್ಗದ ಜನರು ಎಷ್ಟೋ ಜನ ಉಸಿರಾಟನೇ ನಿಂತಿತ್ತು ಅವ್ರದ್ದು, ಅವರಿಗೆ ಉಸಿರು ಕೊಟ್ಟಂತ ಅಪರೂಪದ ರಾಜಕಾರಣಿ ಅವರು. ಅವರ ಒಬ್ಬ ಬಾಲ್ಯ ಗೆಳೆಯ ಅವ್ರ ಹತ್ರ ಹೇಳ್ಕೊಂಡ್ರಂತೆ, ನಾನು ನನ್ನ ಜೀವನದಲ್ಲಿ ಏನ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅಧಿಕಾರ ಶಾಶ್ವತ ಅಲ್ಲ, ತಾತ್ಕಾಲಿಕ. ನನ್ನ ಅಧಿಕಾರಾವಧಿಯಲ್ಲಿ ಕೆಳವರ್ಗದವರಿಗೆ, ದೀನದಲಿತರಿಗೆ ಏನಾದ್ರು ಒಂದು ಮಾಡಬೇಕು, ಅವರು ಅದನ್ನ ಕೊನೆಯವರೆಗೂ ಅವರಲ್ಲಿ ಅದನ್ನ ನಾನು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಆಯೋಗವನ್ನ ರಚನೆ ಮಾಡಿ ತಂದಿದ್ದೀನಿ ಅಂತ ಹೇಳಿದರಂತೆ. ಇಂಥ ದೇವರಾಜ ಅರಸುರವರಿಂದ ಇವತ್ತು ನೀವೆಲ್ಲ ಏನು ನಿಮ್ಮ ಜೀವನದಲ್ಲಿ ಅನುಭವಿಸ್ತಿದ್ರು ಇದಕ್ಕೆಲ್ಲ ದೇವರಾಜ ಅರಸುರವರೇ ಕಾರಣ. ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರೀತಿಯ ಗೋವಿಂದಪ್ಪಾಜಿಯವರು ಇವತ್ತು ಈ ಸಮಾರಂಭದಲ್ಲಿ ಇರ್ಬೇಕಿತ್ತು. ಇವತ್ತು ದೇವರಾಜ ಅರಸುರವರು ಕರ್ನಾಟಕದ ಮುಖ್ಯಮಂತ್ರಿಯಲ್ಲಿ ಹೇಗೆ ಹೆಸರು ಮಾಡಿದರೋ, ನಮ್ಮ ಇಲ್ಲಿ ವೇದಿಕೆ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ ಅಂತ ನಾನು ಖಂಡಿತ ಮಾತಾಡೋದಿಲ್ಲ. ಇವತ್ತು ಅವರು ದೀನ ದಲಿತ ಒಬ್ಬ ದಲಿತ ತಪ್ಪಲಿ ಸಮುದಾಯಕ್ಕೆ ಅರಸುರವರು ಯಾವ ರೀತಿ ಕೊನೆಯವರೆಗೂ ಅವರಿಗೆ ಒಂದು ಶಕ್ತಿಯನ್ನ ತುಂಬಿರೋ ಕೆಲಸ ಮಾಡಿದರೋ, ನಮ್ಮ ತಾಲೂಕಿಗೆ ನಮ್ಮ ಗೋವಿಂದಪ್ಪಾಜಿಯವರು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಆಗಿರ್ಬೋದು, ಮತ್ತೆ ಭದ್ರಾ ನೀರನ್ನ ತರೋದ್ರ ಮೂಲಕ ಆಗಿರ್ಬೋದು, ಇವತ್ತು ಅವರು ಅಧಿಕಾರದಲ್ಲಿ ಇರ್ಬೋದು, ನಾಳೆ ಇಲ್ದಲೇ ಇರ್ಬೋದು. ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಕಾಲಕ್ಕೆ HOSADURGA ಇರೋವರೆಗೂ ನೀರಿನ ಅಭಾವ ಬರದಂತ ರೀತಿಯಲ್ಲಿ ದೂರದೃಷ್ಟಿಯಲ್ಲಿ.
ಅಂಥ ಹಸಿವನ್ನ ನೀಗಿಸಿದಂತಹ ವ್ಯಕ್ತಿ ದೇವರಾಜ ಅರಸು ಅವರು. ಇವತ್ ನಮಗದ್ ಗೊತ್ತಾಗ್ತಿಲ್ಲ, ಯಾಕಂದ್ರೆ ಈ ಹಾಸ್ಟೆಲ್ ಮೂಲಕ ಸಮಯಕ್ಕೆ ಸರಿಯಾಗಿ ನಮಗ್ ಊಟ ಸಿಗ್ತಾ ಇದೆ. ಆ ಸಮಯಕ್ಕೆ ಸರಿಯಾಗಿ ಊಟ ಕೊಡುವಂಥವ್ರೆಲ್ಲ ಇಲ್ಲಿ ಕೂತಿದ್ದಾರೆ, ಆದ್ರೆ ನಮಗ್ ಗೊತ್ತಾಗ್ತಿಲ್ಲ. ಆದ್ರೆ ನಮ್ ತಂದೆ ಆ ಹಸಿವನ್ನ ಅನುಭವಿಸಿದ್ದಾರೆ, ನಮ್ಮ ತಾತ ಆ ಹಸಿವನ್ನ ಅನುಭವಿಸಿದ್ದಾರೆ. ಆ ಹಸಿವನ್ನ ಅನುಭವಿಸಿ ಇವತ್ತು ನಮ್ ಹೊಟ್ಟೆ ತುಂಬಿದೆ, ಅದಕ್ಕೆ ಕಾರಣ ದೇವರಾಜ ಅರಸು ಅವರು. ಅಕಸ್ಮಾತ್ ಅವತ್ತಿನೇನು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ದಂಡಾಧಿಕಾರಿಗಳು ತಿಳಿಸಿದ್ರು, ಜೀತ ಪದ್ಧತಿಯನ್ನ ವಿಮುಕ್ತಿ ಮಾಡಿದ್ರು ಅಂತ ಹೇಳಿ. ಆ ಜೀತ ಪದ್ಧತಿಯಲ್ಲಿ ನಿಮ್ಮ ತಂದೆ ಕೂಡ ಇದ್ರು ನೆನ್ಪಿಟ್ಕೊಳ್ಳಿ, ನಿಮ್ಮ ತಾತಂದ್ರು ಕೂಡ ಇದ್ರು ನೆನ್ಪಿಟ್ಕೊಳ್ಳಿ. ನಿಮ್ಮ ತಾತಂದ್ರಿಗೆ, ನಿಮ್ಮ ದೊಡ್ಡಪ್ಪಂದರಿಗೆ, ನಿಮ್ಮ ಮಾವಂದ್ರಿಗೆ ಆ ಜೀತ ಪದ್ಧತಿಯಿಂದ ಮುಕ್ತಿ ಸಿಗ್ಲಿಲ್ಲ ಅಂದಿದ್ರೆ ನೀವಿವತ್ ಯಾರು ಕೂಡ ಈ ಸಮುದಾಯ ಭವನದಲ್ಲಿ ಕೂರ್ಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಇವತ್ತಿಗೂ ನಾವ್ ಇನ್ನೊಬ್ರು ಮನೆಯಲ್ಲಿ ಜೀತಕ್ಕಿರ್ತಿದ್ವಿ, ಅಥವಾ ಇನ್ನೊಬ್ರು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ವಿ, ಅಥವಾ ಇನ್ನೊಬ್ರು ಮನೆಯಲ್ಲಿ ಕೆಲಸ ಮಾಡ್ತಿದ್ವಿ ಹೊರತು ಈ ರೀತಿ ಸ್ವತಂತ್ರವಾಗಿ ನನ್ನದು ಒಂದು ಬದುಕಿದೆ ಅಂತ ಹೇಳಿ ನಮಗೆ ಕೂರ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇಷ್ಟೆಲ್ಲ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಂತಹ ಒಬ್ಬ ವ್ಯಕ್ತಿಗೆ ನಾವು ನಮನ ಸಲ್ಲಿಸ್ಲಿಲ್ಲ ಅಂದ್ರೆ ನಾವು ಮಾಡಿದಂತ ತಪ್ಪಲ್ವಾ ಅದು? ಒಪ್ಕೊಳ್ಳಿ, ನೀವೇ ಹೇಳಿ. ಅಂಥ ದೊಡ್ಡ ವ್ಯಕ್ತಿಯನ್ನ ಇಷ್ಟು ಸೌಲಭ್ಯಗಳನ್ನ, ಇಷ್ಟು ಸೌಕರ್ಯಗಳನ್ನ ಕೇಳದೆ ಕೊಟ್ಟಿರುವಂತಹ ಒಬ್ಬ ವ್ಯಕ್ತಿಗೆ ನಾವು ಧನ್ಯವಾದ ಹೇಳಲಿಲ್ಲ ಅಂತಂದ್ರೆ ಭಾರತೀಯ ಪರಂಪರೆಯಲ್ಲಿ ನಾವು ನಮಗೆ ಮೋಸ ಮಾಡಿಕೊಂಡಂತೆ. ಖಂಡಿತ ಅದು ಅವ್ರಿಗೆ ಮೋಸ ಅಲ್ಲ, ಖಂಡಿತ ಅವ್ರಿಗೇನು ಅದರಿಂದ ತೊಂದ್ರೆನೂ ಆಗಲ್ಲ. ಇವತ್ ನಾವು ಜನ್ಮ ದಿನಾಚರಣೆ ಆಚರಣೆ ಮಾಡ್ಲಿಲ್ಲ ಅಂದ್ರೆ ಅರಸು ಅವ್ರು ನಮ್ ಕನಸಿಗ್ ಬಂದು ಯಾಕಮ್ಮ ನೀನ್ ಹಿಂಗ್ ಮಾಡ್ದೆ ಅಂತ ಕೇಳಲ್ಲ, ಯಾಕಂದ್ರೆ ಅವರು ಧೀಮಂತ ವ್ಯಕ್ತಿತ್ವ ಅವ್ರದ್ದು. ಆದ್ರೆ ಇಷ್ಟು ಸೌಕರ್ಯಗಳನ್ನ ಕೊಟ್ಟಿದ್ದಾರೆ ಅಂತಂದಾಗ ಅವರಿಗೆ ನಮನವನ್ನ ಸಲ್ಲಿಸ್ಬೇಕಾಗಿರುವಂಥದ್ದು ನನ್ನ ಕರ್ತವ್ಯ.
ಆ ನನ್ನ ಕರ್ತವ್ಯವನ್ನ ನೆನಪು ಮಾಡ್ಕೊಂಡು ನಾವು ಕೂತ್ರೆ ಮಾತ್ರ ನಾವು ಪಡ್ಕೊಳ್ತಿರುವಂತಹ ಸೌಲಭ್ಯಕ್ಕೆ ನಾವು ಋಣಿಗಳಾಗಿ ಕೃತಾರ್ಥರಾಗ್ತೀವಿ. ಅದನ್ನ ನೆನ್ಪಿಟ್ಕೊಂಡು ನಾವು ಕುಳಿತುಕೊಳ್ಬೇಕು. ಹಾಗಾಗಿ ನಾನು ರಾಜಕಾರಣದ ಅವರ ಯಾವುದೇ ಸಂದರ್ಭಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಳಲ್ಲ, ಆದ್ರೆ ಅವರ ಜೀವನದ ಕೆಲವಾರು ಘಟನೆಗಳನ್ನ ಮಾತ್ರ ನಿಮ್ ಜೊತೆಗೆ ಹಂಚ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಹೆಸರೇನವ್ರದ್ದು? ಇವತ್ ಯಾರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ? ದೇವರಾಜ ಅರಸ. ನೋಡಿ ಎಂತ ಹೆಸರಿದೆ ಅದ್ರಲ್ಲಿ, ದೇವ ರಾಜ ಅರಸ. ಈ ಕಡೆಗೆ ದೈವತ್ವ ತಗೊಂಡ್ರು ಆತ ದೇವ, ಈ ಕಡೆಗೆ ಇಹಲೋಕದಲ್ಲಿ ತಗೊಂಡ್ರು ಆತ ರಾಜ, ಇನ್ನೊಂದು ಪೌರಾಡಳಿತ ಅಂತ ಹೇಳಿ ತಗೊಂಡ್ರು ಆತ ಅರಸ. ಹುಟ್ಟಿದಾರಭ್ಯ ಒಂದು ಕುಟುಂಬದಿಂದಲೇ, ತಂದೆ ತಾಯಿಯ ಒಂದು ಪ್ರೀತಿಯಿಂದಲೇ, ಬಹುಶಃ ಅವ್ರಿಗೆ ಏನ್ ಗೊತ್ತಿತ್ತೋ ಇವರು ಇಂಥ ದೊಡ್ಡ ಮುಖ್ಯಮಂತ್ರಿಯಾಗಿ ಇಷ್ಟೆಲ್ಲ ಕೆಲಸ ಮಾಡ್ತಾರೆ ಅಂತ ಹೇಳಿ, ಅವತ್ತೇ ಅವ್ರ ತಂದೆ ತಾಯಿಯವರಿಗೆ ದೇವ ರಾಜ ಅರಸ ಅಂತಿದ್ರು.
ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಉದ್ಯೋಗ ಸಿಗ್ತಕ್ಕಂತಹ ಒಂದು ಮೀಸಲಾತಿ ಕೊಡೋದ್ರಲ್ಲಾಗಿರ್ಬೋದು, ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡಿರ್ಬೋದು, ಮಲ ಹೊರುವ ಪದ್ಧತಿಯನ್ನ ನಿರ್ಮೂಲನೆ ಮಾಡಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಈ ಎಲ್ಲ ಯೋಜನೆಗಳನ್ನ ತರೋದಿಕ್ಕೆ ಯಾರು ಅವತ್ತಿನ ಕಾಲದಲ್ಲಿ ದೇವರಾಜ ಅರಸುರವರಿಗೆ ಪ್ರತಿಭಟನೆ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಯಾವುದು ಮಾಡಿರ್ಲಿಲ್ಲ. ಅವರೇ ಸ್ವತಃ ಅವರ ಜೀವನದಲ್ಲಿ ಅನುಭವಿಸಿದ ನಡೆದ ಘಟನೆಗಳ ಒಂದು ಆಧಾರದ ಮೇಲೆ ಇಂತಹ ಯೋಜನೆಗಳನ್ನ ಸ್ವಯಂ ಪ್ರೇರಿತರಾಗಿ ತಗೊಬಂದು ಒಂದು ಸಮಾಜದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಪರಿಕಲ್ಪನೆಗಳನ್ನ ಹುಟ್ಟುಹಾಕಿದಂತ ಧೀಮಂತ ನಾಯಕ, ಇವತ್ತಿಗೂ ಸಹ ಹಿಂದುಳಿದ ವರ್ಗದ ಪಾಲಿನ ಬಡವರ ದೇವರು ಅಂತೇಳಿ ದೇವರಾಜ ಅರಸು ಅವರನ್ನ ನೆನೆಸ್ಕೊಳ್ಳೋಂಥ ದಿನಗಳಿದಾವೆ. ಇಂತಹ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಯಾಗಿ ದೀರ್ಘಕಾಲ ಕರ್ನಾಟಕ ರಾಜ್ಯವನ್ನು ಆಡಳಿತ ಮಾಡಿದಂತ ಒಬ್ಬ ಧೀಮಂತ ನಾಯಕರಾಗಿದ್ದಾರೆ. ಅವರ ಈ ಒಂದು ಜನ್ಮ ದಿನಾಚರಣೆಯಲ್ಲಿ ಎಲ್ಲರಿಗೂ ಶುಭ ಕೋರಿ ಅವರ ದಾರಿಯಲ್ಲಿ ನಮ್ಮ ಸಾಗೋಣ ಅಂತ ತಿಳಿಸ್ತಾ.
ಈ ದಿನ ದೇವರಾಜ ಅರಸುರವರ 110ನೇ ಜನ್ಮ ದಿನಾಚರಣೆ ಸಮಾರಂಭವನ್ನು ರಾಜ್ಯಾದ್ಯಂತ ಎಲ್ಲ ಕಡೆ ಆಚರಿಸಲಾಗ್ತಿದ್ದು, ಅದರಂತೆ ನಮ್ಮ ತಾಲೂಕಿನಲ್ಲೂ ಕೂಡ ಆಚರಿಸ್ತಾ ಇದ್ದೇವೆ. ದೇವರಾಜ ಅರಸುರವರು ನಾಡು ಕಂಡ ಶ್ರೇಷ್ಠ ಒಬ್ಬ ರಾಜಕಾರಣಿಯಾಗಿದ್ರು. ಜನನ ಆಗ್ತದೆ. ಮೈಸೂರು ಸೆಂಟ್ರಲ್ ಕಾಲೇಜಿನಲ್ಲಿ BSc ಪದವಿಯನ್ನು ಮುಗಿಸ್ತಾರೆ. ಇದಾದ ನಂತರ 2 ಬಾರಿ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಚುಕ್ಕಾಣಿಯನ್ನು ಹಿಡಿತಾರೆ. ಈ ಇಲಾಖೆಯ ನಿರ್ಮಾತೃರಾದಂಥ ದೇವರಾಜ ಅರಸುರವರು ಇವತ್ತು ಅವರ ನಾವು ಪುಣ್ಯಸ್ಮರಣೆಯನ್ನು ಆಚರಿಸ್ತಿರೋದು, ಜನ್ಮ ದಿನಾಚರಣೆಯನ್ನು ಆಚರಿಸ್ತಿರೋದು ಸಂತಸದ ಸಂಗತಿಯಾಗಿದೆ.
ಇವತ್ತು ಶೋಷಿತ ವರ್ಗಕ್ಕೆ, ದೀನ ದಲಿತರಿಗೆ, ಪರಿಶಿಷ್ಟ ವರ್ಗದವರಿಗೆ, ನೊಂದ ಜನರಿಗೆ, ಸಾಮಾನ್ಯ ಜನರಿಗೆ ಇವತ್ತು ಅವರು ಕೊಟ್ಟಂತ ಕೊಡುಗೆ ಇವತ್ತು ಜೀವಂತವಾಗಿ ಉಸಿರಾಡ್ತಾ ಇದೆ. ನೀವೆಲ್ಲ ಮಕ್ಕಳು ಅವರು ಕೊಟ್ಟಂತ ಅವರು ಮಾಡಿದಂತ ಅಭಿವೃದ್ಧಿ ನಿಮ್ಮ ಮನೆಯನ್ನ ತಲುಪಿದೆ, ನಿಮ್ಮ ಮನೆಯನ್ನ ತಲುಪಿದೆ. ಇವತ್ತು ಗಂಗಾ ಕಲ್ಯಾಣ ಯೋಜನೆ ಯಾರ್ದು? ಡಿ ದೇವರಾಜರವರು ಸರ್ ಅವ್ರದ್ದು. ಉಳುವವನೇ ಒಡೆಯ, ಉಳುವನೇ ಒಡೆಯ ಅದನ್ನ ತಂದಿದ್ದು ಸನ್ಮಾನ್ಯ ಡಿ ದೇವರಾಜರಸರವರು. ಇವೆಲ್ಲ ತಾವು ನೆನಪನ್ನ ಮಾಡ್ಕೊಳ್ಬೇಕು. ಇಂತಹ ನೂರಾರು ಕಾರ್ಯಕ್ರಮಗಳನ್ನ ನೊಂದ ಜನತೆಗೆ ಅವರು ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ಇವತ್ತು ಕೂಡ ಈ ಇಲಾಖೆ ದೇವರಾಜ ಅರಸು ನಿಗಮ ಅಕ್ಷಯ ಪಾತ್ರ ಇದ್ದಂಗೆ ಇವತ್ತು ನಿಮಗೆಲ್ಲ ಸಾವಿರಾರು ಕೋಟಿ ಹಣ ಇವತ್ತು ಮಕ್ಕಳಿಗಾಗಿ ವ್ಯಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಇದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನ ಕೊಟ್ಟು ನೊಂದ ಜನರಿಗೆ ಆರ್ಥಿಕವಾಗಿ ಸಬಲರಾಗ್ಲಿ ಅನ್ನೋ ದೃಷ್ಟಿಯಿಂದ ಇವತ್ತು 5 ಗ್ಯಾರಂಟಿಯನ್ನ ಕೊಟ್ಟರು. ಅದೇ ರೀತಿ ನಮ್ಮ ದೇವರಾಜರವರು ಹಾದಿಯಲ್ಲಿ ಕೂಡ ಸಿದ್ದರಾಮಯ್ಯನವರು ನಡೀತದ್ರೆ ಅಂದ್ರೆ ತಪ್ಪೇನಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ವಿದ್ಯಾರ್ಥಿಗಳನ್ನ ಕರಿತಾ ಇದೀವಿ, ಬೇಗ ವೇದಿಕೆ ಮೇಲೆ ಬರ್ಬೇಕು.